ಕಾಸರಗೋಡ.
ಇದೇ ಬೇರೆ, ಇದೇ ಬೇರೆ.
ಬೋಟಿಂಗ್ ಮಾಡಿದ್ದೀವಿ, ಬೋಟಿಂಗ್ ಅಲ್ಲಿ
ಎಲ್ಲಿ ಮಾಡಿದ್ರು?
ನಮ್ಮ ಅರಣ್ಯ ಇಲಾಖೆ ಪ್ರವೇಶ ಶುಲ್ಕ ಹತ್ತು ರೂಪಾಯಿ, ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿದ ಸಾವಿರ ರೂಪಾಯಿ.
ಬೈ ನಮ್ಮನ್ನ ಹಾಯ್.
ಹಾಯ್ ಫ್ರೆಂಡ್ಸ್, ನಾವು ಮ್ಯಾಂಗ್ರೋವ್ ಫಾರೆಸ್ಟ್ ನೋಡಕ್ ಬಂದಿದ್ದೀವಿ ಫ್ರೆಂಡ್ಸ್. ಮಾವಿನಕಾಯಿ ಮ್ಯಾಂಗ್ರೋವ್ ಮ್ಯಾಂಗ್ರೋವ್.
ಒಂದು ಫೋಟೋ ತಗೊಂಡ್ ಬರ್ರಿ ಎಲ್ಲಾರು ಸರ್.
ಹಾಂ, ನಿಂದ್ರ ಪಟ್ನ.
ಎಲ್ಲಾರು ಎಲ್ಲಾರು ನಿಂದ್ರು.
ಹಾಂ, ಅದೇನು ಉಪಯೋಗ ಇರಲ್ಲ,
ನೋಡೋಣ
ಏ ಬರಾಕ
ಬೇಡ.
ಈ ಪೇ ಮಾಡ್ಬೇಕು.
ಕಾಡ್ಲ ಕಾಡುಗಳು ಎಲ್ಲಿ ಇಲ್ದಾವು
ಸ್ವಲ್ಪ ಎತ್ತಿ ಎತ್ತಿ ಎತ್ತಿ.
ಹೋದ್ರು ಇದು ಹೋದ್ರೆ ಕಾಂಪಿಟೇಟಿವ್ ಎಕ್ಸಾಮ್ ಬರ್ತೈತೆ.
ಗಂಗಾವತಿ, ಶರಾವತಿ.
ಬಿರೆ ಒಂದು ಅಡಿಯೋ ಫೋಟೋ ಹಿಡಿ, ಅಲ್ಲೇ ಮನೆ ಹಾಕೋತ ಹೋಗ್ತಾನೆ. ಬಿರೆ ಒಂದು ಫೋಟೋ ಹಿಡಿ, ಅಲ್ಲೇ ಮನೆ ಹಾಕೋತ ಹೋಗ್ತಾನೆ. ಇಲ್ಲೇ ಅವಲ್ಲಿ ಹೋಗ್ತಿ.
ಒರಿಸ್ಸಾ.
ಬಾ ತಗೊಂಡ್ ತಗೊಂಡ್.
ಇದೇನಾಯ್ತು ಹಂಗೆ ವಿಡಿಯೋ ಮಾಡ್ಕೊತೀನಿ, ಆಮೇಲೆ ವಿಡಿಯೋದ ಹಾಕಿರ್ತ ನೋಡ್ಕೊಳ್ಳಿ ಅಲ್ಲೇ. ಹೇಳ್ರಿ ಅಂದ
ಎಲ್ಲಿ ನೋಡ್ಲಾ?
ಅಲ್ಲ ಕಣ್ಲ, ಅದು ಕೊಡ್ಡದ ಕೊಡ್ಡದ ಅಲ್ಲಲ್ಲಿಯಪ್ಪ, ಅದ ಕಟ್ಟಿಗೆ ಅದ.
ಮಾಮ ಪ್ರೇಮೊಳಗೆ ಬರತ್ತವ್ರು ಸ್ವಲ್ಪ ಸರಿ. ಎಲ್ಲಿ ಇಲ್ಲ ಹಾಕ್ಯಾರಟ್ಟ ಅದಾವ ನೋಡ್ಬೇಕು. ಏ ಅಣಿ ಅಣಿಲ್ಯಾಡ್ರದ ಒಟ್ಟು ಅದಾತಿರಲ್ಲ.
ಕೋಳಿ ಇಲ್ಲಿ ಕತ್ಲೆ ಪೀಸ್ ಸಿಗ್ತಾವ ನೋಡು.
ಸುತ್ತಿನ ಅಲ್ಲಿ ನೀ ಇದ್ದಿದ್ರೆ ನಮ್ಗೇನು ಅನಿಸ್ತಿರ್ಲಿಲ್ಲ.
ಹ್ಞೂ
ಆ ಜಾಗ ಬೇರೆಯವ್ರದಲ್ಲ ಅಂದ್ರೆ ಕಿತ್ತಷ್ಟೇ.
ಹ್ಞೂ
ಅದಕ್ಕಲ್ಲ ನಾ ಇಲ್ಲತ್ತೆ ನಿನ್ನ ಹೊಟ್ಟಿ ಬಿಟ್ಬಿಟ್ಟಿರುತ್ತೆ.
ಸುಮ್ಮನಿರ್ಲ, ಬಂದು ನಾನು ಹುಡುಕ ಬರ್ತೇನೆ. ಟಿಕಾ ತೆಗಿ ಅಂತ ಕೊಟ್ಟಿಲ್ಲ.
ಸೀತಿ ಮನಿ.
ಸ್ಪೀಡ್ ಬೋಟ್
ಒಬ್ರಿಗ
ಒಂದು ಟ್ವೆಂಟಿ ಮಿನಿಟ್ಸ್ ಫುಲ್.
ಬೇಡ, ಈಗ ರೌಂಡ್ ಹೊರ ಬಂದು.
ತಿರುಗಾಡಿ ತಿರುಗಾಡಿ ಸಾಕಾಯ್ತು. ಇಲ್ಲ ಇಲ್ಲ.
ಕೈಯಾಗ ಹಿಂಗಿದ್ರೆ ನಾವು ಓಡ್ಸ್ಕೊಂಡು ಹೋಗ್ತಾರೆ, ಹೋಗ್ಬೋದು.
ತುಳಿದ
ಹಾಂ, ತುಳಿದ ಅಥವಾ ಹಿಂಗೆ ನಾವು ಬೋಟ್ ಕೊಟ್ಟು ಕಡೆ ಇರ್ತಾವಲ್ಲ, ಕೊಟ್ಟು ಕೊಡಿವು.
ಬೈ ನಾನು ಬೈ ನಿನ್ ಜೊತೆ.
ನೀವು ಆಧಾರ ದೌಡ್ ಬರಲ್ರಿ.
ಬರ್ರಿ, ಯಾರ್ಯಾರು ಬರ್ತೀರ ಹಂಗೆ?
ಹಾ ಸಚಿನ.
ಹಾಂ, ಹೇಳ ಹೇಳ
ಅವರಾಗಿದ್ದೆ ಅವರ ಅವರ
ಹೇಳಕ್ ಹೋಯಿ.
ಅಲ್ಲಿ ಯಾವ್ರ ಮಚ್ಚಿ ನಿಮ್ದು?
ಹೇಳ್ರು. ಬಿಟ್ಟು ಬಂದಳ್ಳಿ.
ಬಿಟ್ಟು ಬಂದೇಳಿ ನಾ ಅಲ್ಲೇ ನಮ್ದು ಪಕ್ಕದವ್ರು ಗೋರ್ನಾಳಿ.
ಹೌದಾ? ಯಾವ್ರು?
ಗೋರ್ನಾಳಿ ಗೋರ್ನಾಳಿ.
ಓ, ನಾವು ಮೊನ್ನೆ ಬಂದಿದ್ವಲ್ಲ ಅಲ್ಲೇ.
ಬರಕಿಲ್ಲ ಬರಕಿಲ್ವಾ?
ಹೌದಾ?
ದೋಸೆ ಮಾಡಿದಲ್ಲ ನೀ ಬರ್ತೀಯ ಅಂತ.
ಒಟ್ಟ ಬರಾಕ್ ಹೋಗ್ಬೇಡ್ರಿ, ಒಟ್ಟ ಬರಾಕ್ ಹೋಗ್ಬೇಡ್ರಿ.
ಇಡ್ಲಿ ಮಾಡ್ರಿ ನಮ್ಗೆ ದೋಸೆ ತಿನ್ನ.
ನೀ ವಿಡಿಯೋ ಎಂದ ಕಳಿಸ್ತೀಯ?
ಇಲ್ಲ ಪಾವನ್ಯಾರ ಪಾವನ್ಯಾರ. ಏ ದಾಂಡು ಅನ್ನೋದು ಇದ್ರಾಗ ಬಂದೈತಿ.
ಹಾಂ,
ಬೈ.
ಏ ಮುಂದೆ ಹೋಗಿ, ಮುಂದೆ ಹೋಗಿ, ಮುಂದೆ ಹೋಗೋ ಸಚಿನ, ಮುಂದೆ
ನಿಂದಲ್ಲ ಮರ ನಮ್ಮದು ಮಾಡಿಲ್ಲ.
ನಿಮ್ದ ಮಾಡ್ಲತ್ತೀನ.
ಹೋಗು. ನಮ್ದ
ಸೈಡ್ ಕೂಡ ರೋಲ್ ನಾವು ಭಯ ಮುಂದೆ ಹೋಗೋಣ ಅಂಜಿಕೆ ಬರ್ತೈತಿ.
ಅವ್ರು ಹೋಲ್ ಬಿಡು, ಸೈಡ್ ಹೋಗ್ರಿ. ಇಲ್ಲಿ ಬರ್ಲಿ, ಇಲ್ಲಿ ಬರ್ರು. ಅಲ್ಲಿ ನಡ್ಕೋತ ಬರ್ತಾರ ಹೊಡಿತೀವಿ.
ಒಂದ್ ಕಡೆ ಇಡೀ ಮತ್ತೆ ಏನೇನು ಅನ್ಕೋಬೇಕು ನಾನು.
ನಾಗರ್ಬಾಯಿ ಹುಡುಕ್ತಿದ್ದೀನಿ ಅಕ್ಕ ಇಲ್ಲಿ.
ಇವಾಗ ಏನದ ಮ್ಯಾಂಗೋ ಫಾರೆಸ್ಟ್ ಮುಗಿಸ್ಕೊಂಡು, ಮ್ಯಾಂಗ್ರೋವ್ ಫಾರೆಸ್ಟ್ ಅದು ಒಂದು ಇರಲಿ, ಅದು ಮುಗಿಸ್ಕೊಂಡು ನಾವು ಇವಾಗ ಹೊಂಟದೀವು ಯಾಣ ಕಡೆ. ನಮ್ಮ ಹುಡುಗರು ಫೋಟೋ ತಕೊಂಡ್ ತಕೊಂಡ್ ನೋಡಿ ಸ್ಟೋರೇಜ್ ಫುಲ್ ಆಗಿ ಲ್ಯಾಪ್ಟಾಪ್ ಒಳಗೆ ತಗೊಂಡು ಹೋಗ್ಯಾತಾರು. ಇರಲಿ, ಹಿಂಗೆಲ್ಲ ಹಾಕಿರ್ತಾವು.
ಹಾಂ ಕಡೆ.
ಬಲಕ್ ಬಲಕ. ಹಾಂ
ಹಾಂ ಹಾಂ ಬಲಕಾದ್ರೆ ಆಚೆ ಕಡೆ ಕುಂದಿರ್ತೀನಿ ನಾನು ನಾನು ಈಚೆ ಕಡೆ ಹೋಗ್ಕೊಂಡು ಈಚೆ ಕಡೆ. ಬಲಗೈ ಬಲಗೈ.
ಕಾಣೇಶ್ವರ ಕೇಳ ಹಂಗ.
ಆನೆ ಬರುತ್ತ ನೋಡಿ ಇಲ್ಲಿ ಸದ್ಯ. ಅಲ್ಲ ಅವನು ಒಂದು ಕಟ್ಟಿ ಕರ್ಬ. ಗೋಳೆ ಗೋಳೆ ಕಟ್ಟಿ ಕರ್ಬ ನೋಡ.
ತೆಗಿ ತೆಗಿ ತೆಗಿ. ಅಕ್ಕ ನಾಗರವಯ್ಯ ಯಾಣ ಇದೇನಕ್ಕ?
ಅಣ್ಣ ಯಾನಕ್ಕೆ ಹೋಗತ್ತಾ?
ಏ ಕೇಳಗಪ್ಪ ಕೇಳಗಪ್ಪ ಇದನ್ನ
ವಿಡಿಯೋ ಅಣ್ಣ ಯಾನಕ್ಕೆ ಹೋಗುತ್ತಾ?
ಅಣ್ಣ ಇಲ್ಲಿ ಸುನಿಲ್
ನೀ ತರಿಪ್ ಕೇಳ್ಬೇಕಿತ್ತು ಅದ್ರ.
ತರಲ್ಲ ನೀನು
ಹೊಡಿ ಹೊಡಿ
ನೋಡು ಲೊಕೇಶನ್ ಕರೆಕ್ಟ್ ಐತೆ
ಹೊಡಿ, ಕರೆಕ್ಟ್ ಐತೆ ಹೊಡಿ.
ನೋಡಿ. ಇಲ್ಲೊಂದು ಐತೆ ಹವೆ.
Straight straight straight.
ಇವೆಲ್ಲ ಮಳೆಗಾಲ ಬರ್ ಲೊಕೇಶನ್ ಎಲ್ಲ ಕ ಹೊಸ ಹೊಸದ್ರಾಗಿರುತ್ತೆ.
ಹ್ಞೂ ಸೂರ್ ಕಪ್ಪಿ ಮಾಸ್ ಕಟ್ಟಿರತ್ತಿ.
ಇಲ್ಲಿ ಮಾಡೋದೈತಿ ಯಾಕೆ?
ಈ ಮನಿ ನಂದ ಇದು ಮನೆ ತೊಗೊಂಡಿದ್ನಿ, ಮಾರ್ಬಿಟ್ನಿ.
ಅದ ಅದಕ್ಕೆ ಹಿಂಗೆ ತಿರುಗಲ ಅದ ಮನಿ ಮಾರಿ.
ಮಾವನ ಮನೆ ಅದ.
ಇಲ್ಲೆಲ್ಲ ಇದು ಇದು ಮಾಡ್ಬೋದು ಮನೆ ಹ್ಯುಮಿಡಿಟಿ ಭಾಳ ಅವ್ನು ಕಾಟ್ ಕಾವದು.
ಹೇಳು ಅಣ್ಣ, ಯಾನ ಹೋಗುತ್ತಾ ಹಿಂಗೆ?
ಹಾಂ, ಯಾಣ ಯಾಣ
ಯಾನ? ಹಾಂ
ಯಾಣ ಕಡೆ
ಹೋಗೋದು?
ಆನ ಆನ ಕಡೆ ಹೋಗಲ್ಲ.
ಯಾಣ ಯಾಣ.
ಯಾಣ ಕಡೆನಾ?
ಹಾಂ,
ಯಾಣ ಕಡೆ ಸಿರ್ಸಿ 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 ಸಿರ್ಸಿಯಿಂದ ಹೋಗ್ಬೇಕು.
ಇದು ಮುಂದೆ ಆಗ್ಬಿಟ್ಟು ಯಾವ್ದೋ ರೋಡ್ ಜಾಯ್ನ್ ಆಗುತ್ತಾ ಮೇನ್ ರೋಡು? ಅಲ್ಲ ಸರ್, ಇವಾಗ ಇದು ರೋಡ್ ಜಾಯ್ನ್ ಆಗುತ್ತಾ ಮೇನ್ ರೋಡ್ ಯಾವ್ದಾದ್ರು ಇಲ್ಲಿ?
हाँ, ये चंदा रोड जाता है।
ರೋಡ್ ಜಾಯ್ನ್ ಆಗುತ್ತೆ ಜಾಯ್ನ್ ಆಗುತ್ತಲ್ಲ?
वहाँ से आने जाने को होता नहीं,
ನೈ ಹೋತಾ?
हाँ नहीं होता वो गूगल मैप में दिख रहा है वो।
नहीं होता है। दिखा रहे है।
हाँ इसलिए बोल रहे हैं।
ಹೊಡಿ ಹೊಡಿ ನೋಡಿ ಮುಂದೆ.
आपको पता नहीं है?
सिरसी सिरसी से जाना, सिरसी रोड को।
ठीक है,
सिरसी रोड
हाँ हाँ, ये रास्ता से वो सिरसी
उस उस तरफ कोई मेन रास्ता मिलता है क्या?
कितना किलोमीटर है
कुमटा जाता है,
हाँ
कुमटा?
उधर बहुत दूर होता है।
ಹ್ಞೂ ಹ್ಞೂ
अच्छा अच्छा ठीक है।
हाँ,
हाँ
ठीक है, देखो ಹೊಡಿ ನೋಡಿ ಮುಂದೆ ಹೋಗಿ ರೋಡ್ ಜಾಯ್ನರ್ ಆಗೋಣ ಒಟ್ಟು.
चल।
ಇಲ್ಲಿಂದ ಹೋಗ್ತಾರಲ್ಲ ನೀವು, ಅಲ್ಲೇ ಹೋದ ಕೂಡಲೇ ಸ್ವಲ್ಪ ಮುಂದೆ ಹೋದ ಕೂಡಲೇ ಲೆಫ್ಟಿಗೆ ಕುಮಟಾ ರೋಡ್ ಸಿಗುತ್ತೆ.
हाँ
ಕುಮಟಾ ರೋಡಿಂದ ಸಿರ್ಸಿ ರೋಡಿಗೆ ಹೋಗಿ.
ಹಾಂ ಸರ್, ಓಕೆ ಸರ್, ಓಕೆ ಮಾಡ್ಲತ್ತೀನಿ. ಈ ಗೂಗಲ್ ಆಂಟಿನ ನಂಬ್ಕೊಂಡ್ ಬಂದ್ರೆ ಗುರು ಹಿಂಗೆ ಗೋಳು. ಈ ಗೂಗಲ್ ಆಂಟಿ ನಂಬ್ಕೊಂಡ್ ಒಟ್ಟ ಬರಬಾರ್ದು ನೋಡು, ನಂಬ್ಕೊಂಡ್ ಬಂದ್ರ ಹಿಂಗೆ ಆಕತಿ.
ಇಲ್ಲ ಕಲ್ಲದ
ಓ ದೇವ್ರೇ, Off roading with car.
Off roading.
ಮುಂದೆ ಹೋಗಿ ಡೆಡ್ ಎಂಡ್ ಇರ್ಬೇಕತ್ತ.
ರಿಟರ್ನ್
ತೊಯ್ಕದ್ ಬಿಡ್ದು
ಗುಡ್ಡ ತೋರಿಸ್ರಿ ಆ ಕಡೆ ಈ ಕಡೆ ಕೆರೆ ಗುಡ್ಡ.
ಹೋಗಿ ಗುಡ್ಡ ನೋಡ್ಕೊಂಡ್ ಬರ್ಬೇಕು. ಅಲ್ಲಿ ಟ್ಯಾಕ್ಟರ್ದಾಗ ಯಾರು ಅಂತ ಕೇಳು. ಟ್ಯಾಕ್ಟರ್ದಾಗ ಇದ್ರ ಯಾರ ಕೇಳು,
ಹೋಗ್ಯಾರ.
ಹೇಳಾಗಿದ್ರ ಆಯ್ತಿತ್ತು ನೋಡು.
ಆಯ್ತು, ಹೋತತ್ತೆ ಗಾಡಿ
ಅವಲಿಗೆ ಚಾದಿತ್ತು.
ಹೋತತ್ತಿಲ್ಪ.
ಹೋಗ್ಕೊ ಹೋಗತ್ತ.
ಹೋಗ ಹತ್ತತ್ತೆ ನೋಡಿ, ಗಿಡಕ್ಕೆ ಹತ್ತತ್ತಿ. ಮಕ್ಕಳ
ಶಬಾಷ್, ಗುಡ್
ವಾವ್, ನಮಸ್ತೆ ನಮಸ್ತೆ. ಏ ಗುಡ್ಡ ಹಾಕ್ಯಾರಲ್ಲ ಇಲ್ಲಿ, ಗುಡ್ಡ ಹಾಕ್ಯಾರಲ್ಲ ಟ್ರ್ಯಾಕ್ಟರ್ಗೆ.
ಹೇಗಪ್ಪ ಕೇಳ ಅಂತ. ಹಾಂ, ಟ್ಯಾಕ್ಟರ್ ಮೋಸ್ಟ್ಲಿ ನಮ್ಮ ಕಡೆ ಇರ್ಬೇಕು.
ಟ್ವೆಂಟಿ ಫೋರ್ ಆಯ್ತು.
ಗುಡ್.
ಆ ಮುಂದೆ ನೋಡ್ಯಾಣ ಅವ್ನು ಕೇಳ ಹಂಗ, ಇದು ಯಾಣ ಹೋಗತ್ತಿಲ್ಲ ಕೇಳ ಹಂಗ.
ವಿಡಿಯೋ ಮಾಡ್ರ ಹಣ
ಹ್ಞೂ
ಹಾರ್ ನೋಡಿ ಹಂಗ ಸ್ಲೋ ಮಾಡು. ಅಣ್ಣ, ಇದು ಯಾಣ ಕಡೆ ಹೋಗುತ್ತಲ್ಲ ರೋಡು?
ಹಾಂ ರೀ, ಗೊತ್ತಿಲ್ರಿ ನಾನು.
ಯಾಣ ಯಾಣ ಗೊತ್ತಿಲ್ಲ ರೀ. ಯಾರು?
ನಮ್ದು ಸೌತಿ.
ಸೌದತ್ತಿ.
ಸೌದತ್ತ ಆ ಕಡೆ
ನಾವು ಆ ಕಡೆ. ನಾವು ಬಾಲ್ಕೋಟೆ
ಗುಡ್ಡ ನೋಡಿ ಹೇಳಿದೀವಿ ನಾವು.
ಗಾಡಿ ಗುಡ್ಡ ನೋಡಿ ಹೇಳ್ದೆ ನಾವು ಸೌದತ್ತಾರು.
ಕಡೆ ಬಂದ್ರಣ್ಣ. ಯಾನ ಏನ ಹೊಂಟಿದಾನ?
ಇಡ್ತೀವಿ ಇಕ್ಕಿದ.
ಮುಂದೆ ಊರ ಹತ್ತಾವ್ರಿ. ಆಯ್ತು.
ಹಾಂ, ಆಯ್ತು
ಓಕೆ ಡೂಡ್.
ಆತು ಕಂಟೆಂಟ್ ಸಿಕ್ತು.
ನಡಿ.
ಹಾಂ
ಕೈ ಕೈಲ ಕೈ ಕಣ್ಣ ಹಾಕಿ ಫೋನ್ ಹಾಕಲೆ.
ಅಣ್ಣ, ಯಾಣ ಹೋಗುತ್ತಾ?
ಹಾಂ,
ಯಾನ
ಯಾಣ
ಯಾಣ ಕಡೆ
ಈ ಕಡೆ ಅಲ್ಲ,
ಹಿಂಗೆ ರೋಡ್ ಜಾಯ್ನ್ ಆಗಲ್ಲ ಮುಂದೆ ಅಲ್ಲಿ. ಇದ್ರ ಮುಂದೆ ಹೋಗ್ಬಿಟ್ಟೆ ಅದು.
ಇದು ಮುಂದೆ ಬಂತು.
ಯಾಣ ಕಡೆ ಹೋಗಲ್ವಾ ಇದು?
ಇಲ್ಲ, ಈ ರೋಡ್ ಹೋಗಲ್ಲ.
ಹೋಗಲ್ಲ.
ಇಲ್ಲ, ನೀವು ಬಂದ ದಾರಿಗೆ ಆ ಕಡೆಗೆ.
ಯಾವ ಕಡೆ ಹೋಗ್ಬೇಕು ವಾಪಸ್? ಆ ಸ್ಟ್ರೈಟ್ ರೋಡಾ?
ಹಾಂ, ಆ ಸ್ಟೇಟ್ ಅರೆ ಅಂಗಡಿ ಇಲ್ಲ.
ಇಲ್ಲಿ ಡಾ ಇನ್ನೊಂದು
ಒಂದು ಬ್ರಿಡ್ಜ್ ಇದೆ ಅಲ್ವಾ? ಬ್ರಿಡ್ಜ್ ಈಗ ಹೋಗ್ತಾ ಒಂದು ಬ್ರಿಡ್ಜ್ ಹತ್ತುತ್ತಲ್ಲ, ಮನೆ ಅಪ್ ಡೌನ್ ಇಳಿದ್ಬಿಟ್ಟು ಆ ಕಡೆಯಿಂದ ಈ ಕಡೆ ಹೋಗ್ಬೇಕಾ?
ಹೌದು. ಇಲ್ಲ, ಈ ಕಡೆಗಿಲ್ಲ. ನೀವು ಮುಂದೆ ಐದು ಕಿಲೋಮೀಟರ್ ಮುಂದೆ ಬಂದ್ರಿ.
ಓ, ಫುಲ್ ಮುಂದೆ ಬಂದಿದ್ವಾ?
ಹೌದು, ಹಿಂದೆ ಹೋಗ್ಬೇಕು.
ಓ
ವಾಪಸ್ ಯಾವ ಕಡೆ ಹೋಗ್ಬೇಕು ಇವಾಗ?
ಹಾಂ ಹೈವೇ.
ಹೀಗೆ ಹೋಗಿ, ರೋಡ್ ಉಂಟು, ಚಲೋ ಉಂಟು.
ಹೌದಾ?
ಹೌದಾ?
ಹೌದು,
ತಿರ್ಸ್ ಇಲ್ಲಿ ಮುಂದೆ.
ಅಲ್ಲಿ ನೀವು ಒಳಗೆ ಟರ್ನ್ ಮಾಡಿದ್ರಿ ನೋಡಿ, ಆ ರೂಟ್ ಆಗಿತ್ತು, ಆ ಕಡೆ ರೂಟ್ ಉಂಟು.
ಹಾಂ, ಸ್ಟ್ರೈಟ್ ಹಂಗೆ ಹೋಗ್ಬೇಕಾ?
ಹೌದು.
ಇದಕ್ಕೆ ಇದಕ್ಕೇನು ಹೇಳ್ತೀರಾ ಸಚಿನ್ ಅವರೇ?
Thanks ಅಣ್ಣ. ನಿತ್ತ ಗೂಗಲ್ ಆಂಟಿ ನಂಬ್ಕೊಂಡು ಹೋಗ್ಬಾರತ್ತೆ ಗೊತ್ತಾತ. ತಿರು,
ಯಾವಲೆ
ಯಾವ ಇವೆಲ್ಲ
ನನಗೇನು ಗೊತ್ತು ಗೂಗಲ್ ಆಂಟಿ ಹೆಂಗೆ ಕೈ ಕೊಡ್ತಾಳ ಅಂತೇಳಿ.
ಗೊತ್ತಾಯ್ತಲ್ಲ ಇವಾಗ. ಅಟ್ಟೆ ಹೋಗಿದ್ಲು.
ಹಚ್ಚದ ಅಲ್ಲಿ ಅಡ್ಪ ಹಚ್ಚ
ಮೊದಲೇ ಗಾಡೀಲಿ ಪೆಟ್ರೋಲ್ ಇಲ್ಲ, ಇವ್ರು ಬೇರೆ ಸುತ್ತಾರಿಸ್ತವ್ರೆ.
ಗಾಡಿ
ಕಾಡು ಕಾಡು ಕಾಲದಕ್ಕೆ ಮತ್ತೆ ಎದಕ್ಕ?
ಗಪ್ಪ ಹೋಲಿ ಹೋಲಿ
ಈ ಕಡೆ ಅಂತ ನೋಡಿ
ನೋಡ್ರಿ ಮ್ಯಾಪ್.
ಹೊಡಿ ಹೊಡಿ. ಮಾ ಹದಿನಾಲ್ಕು ಕಿಲೋಮೀಟ್ರ್ ಹೋಗ್ಬೇಕು ಇವಾಗ. ಏನು ಮಾಡೋಕ್ಕಲ್ಲ.
ಕೃಷಿಗಳು ಯಾಕೆ ಹೋಗ್ಲಾಗ್ತದೆ?
ಇದು
ಏ ಇದನ್ನ ಚಾಲು ಬಂದ್ ಮಾಡೋದನ್ನ. ಏ ಮಾವ, ಅದನ್ನ ಇದನ್ನ ಬಂದ್ ಮಾಡು. ಈಚೆ ಕಡೆ ಈಚೆ ಕಡೆ ಈಚೆ ಕಡೆ ಈಚೆ ಕಡೆ.
ಬಂದ್ ಬಂದ್
ಆಗೈತೆ ಆಗೈತೆ ಆಗೈತೆ.
ಇದನ್ನ ಇದನ್ನ ಒಂದು ಎರಡು ಐತಿ, ಅದನ್ನ ಬಂದ್ ಮಾಡು. ಸುಳ್ಳ ಮತ್ತೆ ಅದಕ್ಕಟ್ ಪೆಟ್ರೋಲ್ ಕುಡಿದೈತಿ.
ಅದಕ್ಕೇನು ಕೊಡಂಗಿಲ್ಲ, ಎ ಸಿ ಆನ್ ಮಾಡಿ ಅದಕ್ಕೆ.
ಇರಲಿ, ನಮ್ದು ಯಾಕೋ ಇವತ್ತು ಟೈಮ್ ಯಾಕೋ ಮಿಸ್ಗೈಡ್ ಮಾಡತೈತಿ. ನಮ್ಮ ಆಂಟಿ ಗೂಗಲ್ ಆಂಟಿ ಮಿಸ್ಗೈಡ್ ಮಾಡತ್ತಾಳ, ಏನು ಮಾಡತ್ತ ಗೊತ್ತಿಲ್ಲ. ಅಲ್ಲೇ ಹೊಡ್ಸ್ಕೊಂಬರ್ಬೇಕಿತ್ತ ಸುಮ್ಮ.
ಹಾಂ, ಅಲ್ಲಿ ದೇವ್ರಿಗೆ ಹೋಗುದು, ದೇವ್ರಿಗೆ ಹೋಗುದು, ಹೋಗ್ಲಿಲ್ಲ ದೇವ್ರಿಗೆ. ಯಾರು
ಎಲ್ಲಿ
ಇಡಗುಂಜಿ
ಇಡಗುಂಜಿ ಹೌದಲ್ಲ, ಇಡಗುಂಜಿ ಹೋಗಿ ಬರ್ತಿದ್ವು ನಾವು ಈಗ.
ಎಲ್ಲೈತೆ?
ಅಲ್ಲೇ ಇತ್ತದ.
ಅಲ್ಲೇ ಇತ್ತು.
ನಾವು ಹೋಗಿದ್ದೆ ಈಗ ಮ್ಯಾಂಗೋ ಫಾರೆಸ್ಟ್ ಹೋಗಿದ್ದಿಲ್ಲ, ಅಲ್ಲಿಂದ ಹತ್ತು ಕಿಲೋಮೀಟ್ರ್ ಹೋಗಿ ಹೋಗಿದ್ದು.
ಹಾಂ, ಅವತ್ತು ಹೋಗಿದ್ದಿಲ್ಲ ಆ ಕಡೆ.
ನೆನಪ ಇಲ್ಲ, ಯಾರು ನೆನಪ ಮಾಡಿಲ್ಲ.
ಯಾವ್ದೋ ಗಣಪತಿ ಅಲ್ವಾ?
ಹಾಂ
ಏ ನಿನ್ನ ಭಯ ಅಂದಿದ್ದ ಮತ್ತೆ ಗಣಪತಿ.
ಇಡಗುಂಜಿ ಗಣಪ
ಅಂದಿದ್ದ ಯಾರು ಈಗ ನೆನಪ ಮಾಡಿ ನೆನಪು ಮಾಡ್ರ ಆ ಕಡೆ ಹೋಗಿದ್ದು. ನೆನಪು ಮಾಡ್ಬೇಕಲ್ಲ ಯಾರು. ನೋಡ್ರಿ ರೋಡು, ನಾಯಿ ಹುಟ್ಟಿದ್ದ ಹೋಗಿಲ್ಲ ಕಡೆ ದಾಂಡಿಗೆ.
ಓ ನೋಡ, ಅಂಥವ್ರೆಲ್ಲ ಓರ್ತಾರ, ನಮ್ಮ ಅಂಥವ್ರಿಗಿಲ್ಲ.
ಓಹೋ, off road off road J C B driver ಬೇಕಾಗಿದ್ದಾರತ್ತ ಯಾರು ಕಾಂಟ್ಯಾಕ್ಟ್ ಮಾಡ್ಕೊಡ್ರಿ.
ಆಫ್ ರೋಡ್ ಹೆಂಗಿತ್ತು? ಹಾಂ, ಬ್ಯಾರೇಜ್ ಇದೆ ನಿನ್ನಿಂದ ಐತೆ.
ಮಸ್ತ್ ಮಸ್ತ್ ಹುಡುಗಿ ಬಂದು
ನಾನು ನಿನ್ನ ದೋಸ್ತು ಅಂದ್ರೆ.
ಯಾಣ ಎಂಟ್ರಿ ಆಗಕ್ಕೆ ಆ ಕಡೆಯಿಂದ ಬಂದ್ಮೇಲೆ ಹಿಂಗಿತ್ತು, ಹಿಂಗೆ ಹೊಂಟದೆವು.
ಹಿಂಗೆ ಹೊಂಟಿವು
ಈ ರೋಡ್ ಹಿಂಗೈತಿ, ಮಸ್ತ್ ಐತಿ.
ಮುಂದೋಗಿ ಅಲ್ಲಿ.
ತಡಿ, ಸ್ಲೋ ಮಾಡಿ ಸ್ಲೋ ಮಾಡಿ.
ಫೋಕಸ್ ಫೋಕಸ್ ಮಾಡಿ.